ಕಾಶಕ, ಓ ಕಾಶಕ, ಕಾಶಕ, ಯವ್ವ ಇದು ಒಳಗಾಯ್ತು ಏನು ಹೊರಗೆ ಗಿರಕ್ ಹೋಗಿತ್ತು ಗೊತ್ತಾಗವಲ್ಲಲ್ಲ. ಅವ ನೋಡಿದ್ರೆ ಸರ್ ಒಬ್ಬ ಗಂಟೆ ಬಿದ್ದಾನ. ಕಾಶಕ, ಯವ್ವ ಕಾಶಕ. ಓ ಸುರೇಖವ, ಏನ್ವಾ ಹೊರಗೆ ನಿಂತು ಓಡಾಡ್ಕೊಂಡು ನಿಂತಿಲ್ಲ? ನಾ ಒಟ್ಟ ಒಳಗಿದ್ದೆ, ನಾನು ಅಡಿಗೆ ಮಾಡಕ್ ಕುಂತಿದ್ದೆ. ಏನಾತ ಒಳಗಡೆ ಬರ್ಬೇಕು ಒಂದ್ ಸರ್ತಿ ಚಾರ ಕುಡಿತಿದ್ದಿ, ಭಾಳ ದಿನದ ಮ್ಯಾಗ ಬಂದಿ. ನಿಂದ ಚಾಗ ಬೆಂಕಿ ಬಿಡ್ರಿ. ಅದೇ ಸರ್ ರಬೋ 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 ಹೊಯ್ಕೊಳಕೊಂತಾನ. ಬರ್ಬೇಕು ಏನ್ ನೀನು? ನಾಲ್ಕು ಮನಿ ಮಠ ಬರ್ಬೇಕೇನ ಕರಿಯಕ್ಕ? ಅದು ಸರ್ ನೋಡಿದ್ರೆ ನಮ್ ತಲೆ ತಿನ್ನಾಕೊಂತಾನವ. ನೀ ನೋಡಿದ್ರೆ ಯಾವಾಗ ಬರ್ಲಿಲ್ಲಂಗ್ ಮಾಡಾಕುಂತಿಲ್ಲ. ನಿನ್ನಿದ್ರ ಬಂದ್ ಹೋಗಿದ್ದೆ ನಿನ್ ಮನಿಗೆ? ಬರ್ಬೇಕು ಇಲ್ಲ, ಇವತ್ತು ಸಂಘ ಐತಂತ ಹೇಳಿಲ್ಲ ನಾನು. ಅಯ್ಯ, ಇವತ್ತು ಸಂಘ ಐತಿ? ಯಾವ ವಾರ ಇವತ್ತ ಗೊತ್ತಾಗಬಲ್ತದ ಇವತ್ತು ಯಾವ ವಾರ? ಮನಿದಾರ ರೊಕ್ಕ ತುಂಬ ಹೋದಂಗ ಆಗ್ಯಾವ ಉಂಟಿತ್ತು ನನ್ಗ. ಯಾವ ಇವತ್ತ ಶುಕ್ರವಾರ. ಇವತ್ತ ಬಂದು ನಸಕ್ಲೇನ ಬಂದ್ ಏಳು ಗಂಟೆಗೆ ಬಂದು ಕುಂದಿರ್ತಾನವ ಸಾಹೇಬ್ರ. ರೊಕ್ಕ ಕೊಡೋದ ಕೊಟ್ಟಿಲ್ಲ ಅಂದ್ರೆ ನೀವೇನು ಹೆಂಗಂಗಾರ ಮಾಡಿ ರೊಕ್ಕ ತಗೊಂಡಮ್ಮ ಅಂತ ಹೇಳಕ್ ಕುಂತಾರ. ನೀ ನೋಡಿದ್ರೆ ಮನಿಯೊಳಗ್ ಕುಂತಿದೆ. ಎಲ್ಲಾ ಜವಾಬ್ದಾರಿ ನಾನ ತಗೋಬೇಕ, ನಾನ ಮಾಡ್ಬೇಕ. ನಿಂಗ್ ಗೊತ್ತಾಗಂಗಿದೇನ? ರೊಕ್ಕ ತಗೊಂಡಿರ್ತೀರಂದ್ರ ಬಂದು ತುಂಬೇಕವ ನೀವು. ನಾವೆಲ್ಲರೂ ನಿಮ್ಮ ರೊಕ್ಕನ ನಾವ ಹಾಕಿ ತುಂಬೇಕೇನ? ಏನಾಕಿ ತಗೋ ಅವ, ಒಂದಿನ ಅವ ತುಂಬಿದ್ರೆ ಏನ ಗಂಟೆನ ಹೋಗಂಗಿಲ್ಲ. ಆ, ನೋಡ್ತೀನಿ ಅಲ್ವಾ. ಅದ ನಾನು ನಾನು ಮಂದಿಗೆ ಸ್ವಲ್ಪ ರೊಕ್ಕ ಕೊಟ್ಟಿದ್ನಿ, ಅದ ಅವ್ರ ಹೊಳ್ಳೆ ಬಡ್ಡಿನೂ ಕೊಟ್ಟಿಲ್ಲ, ಹಸಲು ಕೊಟ್ಟಿಲ್ಲ. ನೀ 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 ಕಡೆ ಇದ್ರೆ ಒಂದ್ ಸ್ವಲ್ಪ ತುಂಬಿಡಲ್ಲ ಒಂದ್ ಇಟ್ಟ ಇದ್ರ ರೊಕ್ಕ. ಪಪ್ಪನ ಮಗಳ, ಈಗ ನಿಂದು ತುಂಬೇಕಾ? ಈಗ ಇಬ್ರು ಮಂದಿ ತುಂಬ ತುಂಬ ಅಂತ ನಂಗೆ ಹೇಳ್ ಹೋಗ್ಯಾರ ಅವ್ರೀಗ. ಈಗ ನೀನು ಒಬ್ಬಕಿದ್ ಹಾಕಿ ನಾನು ತುಂಬೋದಾಗೈತಿ. ಮತ್ ನಾ ಎಲ್ಲಿಂದ ತುಡಕ್ ಮಾಡಕ್ ಹೋಗ್ಲಿ ಏನ ರೊಕ್ಕ?
ಯವ್ವ ಸುರೇಖವ್ವ, ಹೆಂಗಾರ ಮಾಡಿ ನೀನು ಈ ವಾರ ತುಂಬ. ಯಾಕಂದ್ರೆ ನಾ ಮೊನ್ನೆ ತೊಗೊಂಡಿದ್ದ ಲೋನ್ ಬಡ್ಡಿಗೆ ಬಿಟ್ಟೀನಿ. ಆಕಿ ಕೊಡ್ತೀನಿ ಅಂತ ಹೇಳಿದ್ಲ ಹತ್ತು ಪರ್ಸೆಂಟ್ ನಂಗೆ. ಬಂದು ಕೊಡ್ಲನ ಏನಿಲ್ಲ, ತಾಬಿಡ್ತು ಬಂದು ನಿಂದ ರೊಕ್ಕ ಕೊಡ್ತೀನಿ. ಮನ್ಯಾಗ ನನ್ನ ಗಂಡನಿಗೂ ಗೊತ್ತಿಲ್ಲ. ಹೆಂಗಾರ ಮಾಡಿ ನೀ ತುಂಬ, ನೀನ ನಂದು ಪಾಲಿಗೆ ದೇವ್ರ.
ಹಾ, ಬಂದೆ ರೊಕ್ಕ ಬಂದೆ ತಗೊಂಡ್ ಹೋಗೋ ಮುಂದೆ ಸುಮ್ಕ ತಗೊಂಡ್ ಹೋಗಿನಿ. ಹ್ಮ್ ಹೋಟೆಲ್ದಾಗ ಬಂದೆ ಒಂದ್ ಚಾರ ಕುಡಿಸ ಅಂತ ಹೇಳಿದ್ರ, ಇಲ್ವಾ ಇದ್ರಾಗ ಐದೈದು ನೂರು ನೋಟ್ ಇದಾವ, ಅದು ಮುರಿಯಕ್ ಆಗಂಗಿಲ್ಲ, ನೀನ ಕಡೆದಿದ್ರ ನೀ ಕುಡಿಸ, ನಾ ಬಂದ್ ಮನಿಗ್ ಬಂದ್ ಕೊಡ್ತೀನಿ ಅಂದಕಿ. ಇನ್ನು ಮಟ ಕೊಡೋದ್ರಾಗಿದ್ದೀನಿ, ನಾ ತಗೊಳದ್ರಾಗಿದ್ದೀನಿ. ಈಗ ನಿನ್ ಸಂಗಿನ ರೊಕ್ಕ ನಾ ತುಂಬಂದ್ರೆ ಎಲ್ಲಿಂದಾರ ತುಂಬ್ಲಿಲ್ಲ? ನೀನ ಹೇಳಾರ ಹೇಳ.
ನಾನು ಬೇಡ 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 ಅಂದ್ರೂ ನೀನ ಸಂಘದಾಗ ಹೋಗಿ ಕುಂದ್ರಿಸಿದಿವ. ಅದೇ ಹೇಳಿದೆ ನಾನು, ನನಗೆ ಬೇಡವಾ ರೊಕ್ಕ ಬೇಡ ಅಂತ ಹೇಳಿದ್ರೆ ನೀನಂತಿ ನಿನಗೆ ಬೇಡ ಅಂತ ಹೇಳಿದ್ರೆ ನನಗೆ ಕೊಟ್ಟು ರೊಕ್ಕ ಅಂತ ಹೇಳಿದ್ದೆ. ಅಕಸ್ಮಾತ್ ನೀ ಕೊಟ್ಟಿದ್ರೆ ನೀವು ಓಡೋಗಿದ್ರೆ ನಾ ಏನ್ ಮಾಡ್ತಿದ್ದೆ? ಹೌದಲ್ಲ? ಏನಾರ ಮಾಡುವ ಸತಿ ಒಂದ್ಸತಿ ತುಂಬಲ್ಲ ನೀನು. ಹಂಗ್ಯಾಕೆ ಮಾಡ್ತೀನಿ ನೀನು? ಇದ್ರೆ ಎಲ್ಲ ಒಂದ್ರ ಕಡೆ ಇರ್ತೀವಿ, ನೀನು ಬೇರೆ ಬೇರೆ ಹೋಗ್ತೀವಿ. ಊರು ಬಿಟ್ಟೆ ಮನಿನೂ ಇಲ್ಲೇ ಐತಿ, ನಾನು ಇಲ್ಲೇ ಇದ್ದೀನಿ. ಊರ್ ಹೋದಂಗೆ ಮಾಡಾಕುಂತೀವ. ಈಗ ಒಂದ್ಸತಿ ತುಂಬ ಹೆಂಗಾರ ಮಾಡಿ ತುಂಬ ಸುರೇಖಾ.
ಅಲ್ಲ, ರೊಕ್ಕ ನೀ ತಗೊಂಡಿ, ಈಗ ಕೊಟ್ಟಂಗ್ ಮಾಡಕುಂತಿ ಅಲ್ವಾ ನೀ ನನ್ ಜೊತೆಗೆ? ನಾನಾರ ಎಲ್ಲಿಂದ ತರ್ಲಿ? ನನ್ ಗಂಡ ಒಬ್ನ ದುಡಿಯಾವ. ನಾನು ಅರ್ಬಿ ಗಿರ್ಬಿ ಹೊಲ್ದಿ ಹೆಂಗಂಗಾರ ಹೊಟ್ಟಿ ಮ್ಯಾಗ ಹೊಡೆದಿ ಸಂಗಿನ ಸಾಲ ತಗೊಂಡು ತುಂಬಾ ಕುಂತೀನಿ. ನೀ ಅದ್ರಾಗ ನಿಂದು ತುಂಬಂದ್ರ ಹೆಂಗ? ಹಂಗ ಮಾಡ್ಬೇಡವ. ಹೆಂಗಾರ ಮಾಡಿ ನಿನ್ ಕಡೆನೂ ಇದ್ರೆ ಕೊಡ, ನನ್ ಕಡೆನೂ ಇಲ್ಲ ರೊಕ್ಕ. ಈಗ ಎಲ್ಲಿಂದ ಕೊಡ್ಲಿ ನಾನು?
ಈಗ ಇಲ್ಲಿ ನೋಡುವ, ಎಲ್ಲಿಂದ ಕೊಡ್ಲಿ? ಅದ ಬಡ್ಡಿ ಮಗನ್ಗ ಒಂದ್ ಲಕ್ಷ ರೂಪಾಯಿ ಬಡ್ಡಿಲೆ ಕೊಟ್ಟೆ ನಾನು. ಇನ್ನೂ ಮಟ್ಟ ಕೊಡೋದ್ರಾಗಿದ್ದಾನ. ಆ ಕೊಟ್ಟ ಮ್ಯಾಗ ನಾ ತಗೊಂಡ್ ಬಂದು ಕೊಡ್ತೀನಿ ನಿನ್ ಕೈಯಾಗ. ಹ್ಮ್ ಅವಾಗ ಮಟ್ಟ ನೀ ನನ್ನ ಮನೆ ಕಡೆ ಬರ್ಕೊಂಡು ಹೋಗ್ಬೇಡ. ನನ್ನ ಗಂಡ ನೋಡಿದ್ರೆ ನಂಗೆ ಬೈತಾನ. ನನ್ನ ಗಂಡಂಗೆ ಗೊತ್ತಿಲ್ಲ ನಾ ರೊಕ್ಕ ತಗೊಂಡಿದ್ದೆ. ಇಲ್ಲಾಂದ್ರೆ ನಾ ಏನ್ ಮಾಡ್ತೀನಿ ಮತ್ತೆ ನಾನು ನಿಂದ ಹೆಸರು ಹೇಳ್ಬಿಡ್ತೀನಿ ಮತ್ತೆ ನಾನು.
ಆತ್ ತಗೋ, ಒಂದ್ ಕೆಲಸ ಮಾಡ, ನನ್ನ ಜೊತೆಗೆ ಬಾ. ಆ ಸರ್ ಕಡೆ ಹೇಳ್ಬೇಡ, ಈ ಸರ್ತಿ ಸುರೇಖನ ರೊಕ್ಕ ತುಂಬ್ತಾಳ ಅಂತ ಹೇಳ್ಬೇಡ. ನಾನು ತುಂಬ್ತೀನಿ ಹೆಂಗಾರ ಮಾಡಿ. ಹ್ಮ್ ಮತ್ತೆ ನೀ ಬಂದಿಲ್ಲ ಅಂದ್ರೆ ಅವ್ನು ತುಂಬ್ಕೊಳಂಗಿಲ್ಲ, ಮತ್ತೆ ನಂಗೆ ಮನೆ ಕಳಿಸ್ತಾನವ. ನೀ ಬಂದೆ ಬರೇ ಒಟ್ಟ ನಿಂತ ಈ ಸುರೇಖ ನಾನು ತುಂಬ್ತಾಳ್ರಿ ಅಂತ ಹೇಳಿ ನೀನು ಹೋಗ್ಬಿಡುವ ಬೇಕಾದ್ರೆ ಮನೆಗೆ, ನಾ ತುಂಬ್ತೀನಿ ರೊಕ್ಕ.
ಹಾ ನೋಡ, ಈಗ ಹೆಂಗ್ ಬರ್ತಾವ ರೊಕ್ಕ? ಈಗ ಮೊದಲು ಮಾಡಿದ್ರೆ ಆತು ತಗೋ, ಬರ್ತೀನಿ ನಡಿ. ಹೋಗಿ ಅಲ್ಲಿ ಸರಿಗೆ ಅಷ್ಟೇ ಹೇಳೋದಲ್ಲ ನೀ, ಸುರೇಖ ಕೊಟ್ಟ ಅಂತ ಹೇಳ್ಬಿಡ್ತೀನಿ, ನೀ ತುಂಬ್ಕೋ ಆಮ್ಯಾಗ. ಹಾ ನಾ ಬರ್ಲಿ, ಹೊಲಕ್ಕೆ ಒಂದು ಹೋಗ್ಬೇಕ. ನನ್ನ ಗಂಡ ಬರೋ ಮಟ ಒಂದ್ ಹತ್ತು ರೊಟ್ಟಿ ಮಾಡಿ ಅಂತ ಹೇಳ ನನ್ಗೆ. ಬಟ್ ಬರ್ ಬಂದೆ ಅದು ಮುಗಿಸ್ಕೊಂಡು ಮತ್ತೆ ರೊಟ್ಟಿ ಪಲ್ಯ ಒಂದ್ ಇಟ್ಟು ಬರ್ಬೇಕನ ಮಾಡಿದ್ದೆ. ಹತ್ತು ನಡಿ ಹೋಗೋಣ, ಹೋಗಿ ಏನಿರೋದು ಸರ್ ಕಡೆ ಮುಗ್ಸೋಣ ಅಂತ.
ಏನ್ರಿ ಸುರೇಖಾಕಾರ, ಎಷ್ಟು ಹೊತ್ತಾತ್ರಿ? ನಾನು ದಾರಿ ಕಾಯಕುಂತೆ, ನಾ ಎರಡಾಗಕ್ ಬಂತ, ಊಟಕ್ಕೆ ಹೋಗ್ಬೇಕು ನಾನು. ನೀವು ಹಿಂಗ ಮಾಡ್ಕೊಂಡಿದ್ರಂದ್ರ ನಾನು ಹೆಂಗ್ರಿ ಗತಿ? ಹೋದ್ರ ಆ ಕಡೆ ಆ ಕಡೆನೇ ಎರಡೆರಡು ಮೂರು ಮೂರು ತಾಸು ಹೋದ್ರಂದ್ರೆ ಏನು ಮಾಡ್ಬೇಕ್ರಿ ನಾನು? ನಾನು ಕಲೆಕ್ಷನ್ ರೀ, ನಾನು ಮನುಷ್ಯನ. ಫೋನ್ ಮ್ಯಾಗ ಫೋನ್ ಬರ್ತಾವ. ಇದು ಇಲ್ಲಿ ಸಂಘ ಮುಗಿಸ್ಕೊಂಡ ನಾ ಬೇರೆ ಕಡೆ ಹೋಗೋದೈತಿ, ನೀವು ನೋಡಿದ್ರೆ ಇಲ್ಲೇ ನಿಂತಂದ್ರೆ ಹೆಂಗ್ರಿ? ಸ್ವಲ್ಪ ನಂಗೂ ನೋಡಿ ಅರ್ಥ ಮಾಡ್ಕೋರಿ. ಬರೀ ಬರೀ ಶುಕ್ರವಾರ ಇದು ಇದು ಆತಂದ್ರ ನಾ ಮುಂದೆ ನಮ್ದು ಜೀವನ ಐತ್ರಿ, ನಮಗೂ ಬೈತಾರ. ಐದು ಗಂಟೆ ಒಳಗೆ ಹೋಗಿ ನಾ ರೊಕ್ಕ ನಿಮ್ಮ ಎಲ್ಲಾರು ತೊಗೊಂಡೋಗಿ ಕಟ್ಬೇಕು. ಸ್ವಲ್ಪ ತಿಳ್ಕೊಳ್ರಿ ನೀವು, ಹಿಂಗೆ ಮಾಡಬೇಡ್ರಿ. ಸ್ವಲ್ಪ ಶುಕ್ರವಾರ ದಿನ ಶುಕ್ರವಾರ ದಿನ ಬಂದು ನೀವು ಏನಿರೋದೆಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಡ್ರಿ ಎಲ್ಲರಿಗೂ ಸೇರಿಸಿ.
ಹ್ಞೂ ಸರ್, ನಾನು ಅದೇ ಪ್ರಯತ್ನದಾಗ ಇರ್ತೀನಿ ರೀ. ನೀವು ಸಂಘದಿಂದ ಅಧ್ಯಕ್ಷ ಮಾಡಿಬಿಟ್ಟಿರಲ್ಲ, ಇವ್ರಿಗೆಲ್ಲಾರ್ಗು ಚಕ್ಕೊಂಡು ಬರೋ ಮಟ್ಟ ಅಂದ್ರೆ ನನ್ನ ಹೆಣ ಬಿದ್ದು ಹೋಗ್ತೈತ್ರಿ. ಏನ್ ಮಾಡ್ಬೇಕ್ರಿ ಈಗ ನೋಡ್ರಿ, ಇವ್ರಿಗೆ ಒಬ್ಬೊಬ್ಬರಿಗೆ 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 ಮನಿ ಮಠ ಹೋಗಿ ಮಾಡ್ಬೇಕು. ನಂದು ನೋಡ್ರಿ ಹರ್ಬಿ ಹೊಲಿಯೋದೈತಿ, ಗಿರಾಕಿನೂ ಫೋನ್ ಮಾಡ್ತಾರ. ನಾನಾರ ಏನ್ ಮಾಡ್ಲಿ ಹೇಳ್ರಿ ನೀವು.
ಆಯ್ತಾಯ್ತು, ರೊಕ್ಕ ಏನು ಕಲೆಕ್ಷನ್ ಆತೇನ್ರಿ? ರೊಕ್ಕ ಕಲೆಕ್ಷನ್ ಆದ್ರೆ ಸುರೇಖ ಅವ್ರ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ನಂಗೆ ಕೊಡ್ರಿ, ನಾನು ಎಲ್ಲರದು ಹೆಸರು ಬರ್ಕೊಂಡು ಕಳಿಸ್ತೀನಿ ರೀ.
ಅದೇ ಅದೇ ಇನ್ನು ಇವ್ರ ಕಡೆ ಯಾರ ಕಡೆನೂ ರೊಕ್ಕ ಇಲ್ಲಂತ್ರಿ. ಅವ್ರ ನೀವು ಸ್ವಲ್ಪ ನೀವೇ ಮಾತಾಡಿ ಕಲೆಕ್ಷನ್ ಮಾಡ್ಕೋಬೇಕಾಗ್ತೈತಿ ಸರ್.
ಸುರೇಖ ಅವ್ರ, ಹಿಂಗಂದ್ರೆ ಹೆಂಗ್ರಿ? ನೀವು ನಾನೇ ಕಲೆಕ್ಷನ್ ಮಾಡೋದಿತ್ತಂದ್ರೆ ನಿಮ್ಗೆ ಯಾಕೆ ನಾ ಅಧ್ಯಕ್ಷ ಮಾಡೋದೈತ್ರಿ? ನೀವು ಕಲೆಕ್ಷನ್ ಮಾಡ್ಕೊಡ್ಬೇಕ್ರಿ ನಮ್ಗೆ. ರೊಕ್ಕ ಕೊಡೋ ಮುಂದೆ ಎಲ್ಲಾರ್ದು ನಾನು ಸೈನ್ಗಿನ್ ತೊಗೊಂಡಿರ್ತೀನಿ, ನಿಮಗೂ ಕೊಡೋ ಮುಂದೆ ಅವ್ರಿಗೂ ಕೊಡೋ ಮುಂದೆ ನೀವು ಮತ್ತೆ ಹಿಂಗೆ ಮಾಡಿದ್ರೆ ಹೆಂಗೆ? ಬರೀ ಐದು ಜನ ಇದ್ದೀರಿ ನೀವು, ಭಾಳ ಏನು ರೊಕ್ಕ ಇಲ್ಲ, ಕಲೆಕ್ಷನ್ ಮಾಡ್ಕೊಡಕ್ಕೆ ಇನ್ನು ಹಿಂಗೆ ಹಿಂಗೆ ಮಾಡಿದ್ರೆ ಹೆಂಗೆ? ನಾನು ನನಗೂ ನೋಡ್ರಿ, ಈಗ ನಾನು ಹೋಗ್ಬೇಕು ಏನು ಕಲೆಕ್ಷನ್ ಮಾಡ್ಕೊಂಡು ನಿಂದಿರ್ಬೇಕು? ಆಯ್ತಾಯ್ತು ಬರ್ರಿ ಅಮ್ಮ, ಯಾರ್ಯಾರು ಕೊಡ್ತೀರಾ ಜಲ್ದಿ ಜಲ್ದಿ ರೊಕ್ಕ ಕೊಡ್ರಿ, ಮತ್ತು ನಾನು ಹೋಗೋದೈತೆ, ಬರ್ರಿ ಪಟ್ನ ಬರ್ರಿ, ಜಲ್ದಿ ಬರ್ರಿ.
ಯಾವ ಸುರೇಖ, ನೀ ಏನಂತ ಕರ್ಕೊಂಡ್ ಬಂದಿ ಮನ್ಯಾಗ? ನಾ ಕೊಡ್ತೀನಿ, ನೀ ಸರಿಗೆ ಹೇಳಂತ ನೀ ಹೇಳ್ದಿ, ಮತ್ತೆ ನೀ ಕೊಡ್ಬೇಕು ಇಲ್ಲ? ಮತ್ತೆ ನನ್ಗೆ ಕೇಳಂತ ಮತ್ತೆ ನೀ ಉಲ್ಟಾ ಕೇಳಾಕುಂತಿಲ್ಲ. ನೋಡ್ರಿ ಸರ, ನಮ್ಗೆ ಕೊಡಕ್ ರೊಕ್ಕ ಹಾಕಂಗಿಲ್ರಿ. ಹಾಂ, ನಮ್ಮ ಸುರೇಖನ ಕೊಡ್ತಾಳಂತ ನಾನು ಹೇಳಾಳ್ರಿ. ನನ್ನ ಕಡೆನೂ ಈ ವಾರ ರೊಕ್ಕನೂ ಬಂದಿಲ್ಲ, ಕೆಲಸನೂ ಇಲ್ರಿ ನನ್ನ ಗಂಡಂದ. ಅವರು ಮನ್ಯಾಗ ಕುಂತಾರ್ರಿ. ಮತ್ತು ಅವ್ರು ಮನೆಗೆ ಬಂದ ಕೂಡಲೇ ಈಕಿ ಇಲ್ಲ ನಾ ಕೊಡ್ತೀನಿ ಅಂತ ಹೇಳಿದ ಕೂಡಲೇ ನಾ ಬಂದೀನಿ ರೀ. ಹ್ಞೂ ನೋಡ್ರಿ, ಮತ್ತೆ ನನ್ನ ಕಡೆ ಇಲ್ಲ ರೊಕ್ಕ ಮೊದ್ಲ. ನೀವು ಮತ್ತೆ ನನಗೆ ಗಂಟು ಬೀಳಕ್ಕೆ ಹೋಗ್ಬೇಡ್ರಿ. ನಾ ಅಕ್ಕಿ ಕಾಯಾಗ ಕೊಡ್ತೀನಿ, ಬೇಕಾದ್ರೆ ಅಕ್ಕಿ ಕಡೆ ಇಸ್ಕೊಳ್ರಿ.
ಮತ್ತೆ ನಮ್ದು ಆಕಿನೂ ಕೊಡ್ತಾಳ ಅಂತ ಹೇಳಿ ಕರ್ಕೊಂಡು ಬಂದಾಳ್ರಿ. ಮತ್ತೆ ಮತ್ತೆ ನನ್ನ ಕಡೆಗೆ ಇಲ್ರಿ ರೊಕ್ಕ, ಮತ್ತೆ ಏನು ತಂದಿಲ್ಲ ನಾನು. ಯಾಕ ನನ್ನ ಕಡೆ ಐತಿ, ಒಂದು ಐವತ್ತು ರೂಪಾಯಿ ಕಡಿಮೆ ಬಿದ್ದೈತಿ ನನ್ನ ಕಡೆ. ಆ, ನಾನು ಮುಂದಿನ ವಾರ ಕೊಟ್ರೆ ನಡೀತೈತಲ್ರಿ? ನಂದು ರೊಕ್ಕ ಮತ್ತೆ ಆಕಿನೂ ಕೊಡ್ತೀನಿ ಅಂತ ಹೇಳಲ್ರಿ. ಮತ್ತೆ ನನಗೂ ಏನು ಹೇಳಿಲ್ರಿ. ಮತ್ತೆ ಅಲ್ಲಿ ಬಂದು ಸರ್ ಕಡೆ ಹೇಳ, ಮತ್ತೆ ನಾನು ಅವ್ರು ಹ್ಞೂ ಅಂತಾರೆ, ನಾನು ಎಲ್ಲಾರು ಕೊಡ್ತೀನಿ ಅಂತ ಆಕಿನ ಹೇಳಲ್ರಿ. ಮತ್ತೆ ನಾ ಹೋಗ್ಲೇನ್ರಿ ಮನೆಗೆ? ನಾ ರೊಟ್ಟಿ ಹಾಕೋದೈತಿ ಹತ್ತು.
ಏನ್ರಿ ಸುರೇಖ ಅವ್ರ ಇದೆಲ್ಲ ಏನ್ರಿ ಇದು? ಏನ್ ನನ್ಗೆ ಗೊತ್ತಾಗವಲ್ದು ಮತ್ತೆ ಏನಿದು? ಎಲ್ಲರೂ ನಿಮ್ ಕಡೆ ಇಸ್ಕೊ ಅಂತ ಹೇಳವಂತಾರಲ್ಲ, ಮತ್ತೆ ರೊಕ್ಕ ನೀವು ಕೊಡ್ತೀರೇನ್ ಮತ್ತೆ?
ಸರ, ನಾನು ರೊಕ್ಕ ಕೊಡಂದ್ರೆ ಯಾರು ಕೊಡಕ್ ಕೇಳಿಲ್ರಿ. ಅದಕ್ಕೆ ನಾ ಏನ್ ಮಾಡಿದೆ ರೀ, ಎಲ್ಲಾರ್ಗು ತಗೊಂಡ್ ಬಂದು ಗುಂಪಿ ಹಾಕೀನಿ. ನಿಮ್ ಕಡೆ ಆದ್ರೆ ರೊಕ್ಕ ತಗೋರಿ, ಇಲ್ಲಾಂದ್ರೆ ಬಿಟ್ಟು ಬಿಡ್ರಿ. ಬೇಕಾದ್ರೆ ನನ್ನ ಕಡೆ ನಾನು ತುಂಬೋದೈತಲ್ರಿ, ನಾ ತುಂಬ ಹೋಗ್ತೀನಿ. ಇವ್ರಿಗೆ ಏನಾರ ಮಾಡ್ಕೊಂಡು ಹೋಗ್ರಿ. ನನ್ಗೆ ಸಾಕಾಗಿ ಹೋಗೈತ್ರಿ ಇವ್ರ ಸಂಬಂಧ. ರೊಕ್ಕನೂ ಕೊಡಿಸ್ಬೇಕ್ರಿ, ಮನೆ ಮಠ ಹೋಗಿ ಒದ್ರಾಡ್ ಬರ್ಬೇಕ. ಅಲ್ಲಿ ಕೊಡ್ತೀನಿ, ಇಲ್ಲಿ ಕೊಡ್ತೀನಿ, ನೀನ ಹಾಕ, ನಾಳೆ ಕೊಡ್ತೀನಿ, ಬಂದಾಗ ಕೊಡ್ತೀನಿ, ನನ್ನ ಗಂಡ ಕಡೆ ರೊಕ್ಕ ಇಲ್ಲ ಅಂತ ಇದೇ ಹೇಳೋದಾಗಿತ್ರಿ ಆಡ. ನನಗೇನು ಗೊತ್ತಿಲ್ರಿ. ನಂದು ಬೇಕಾದ್ರೆ ರೊಕ್ಕ ತಗೋರಿ, ಇಲ್ಲಾಂದ್ರೆ ನನಗೂ ಬಿಟ್ಟು ಬಿಡ್ರಿ. ನನ್ನ ಕಡೆನೂ ರೊಕ್ಕ ಇಲ್ಲ ಈಗ. ಏನ್ ಮಾಡ್ಬೇಕ್ರಿ? ಎಲ್ಲಾರ್ದು ಕೊಡ್ಕೊಂಡ್ ಕುಂತಂದ್ರ ನಂದು ಬಾಳೆ ಬಾಳೆ ಐತಲ್ರಿ. ಮನೆ ಬಾಳೆ ಮಾಡ್ಲೇನು ಇದು ಮಾಡ್ಲೇನ್ರಿ? ಏನಾರ ಮಾಡ್ರಿ, ನಂಗೆ ಗೊತ್ತಿಲ್ಲ. ಇವ್ರದ್ದು ಏನಾರ ಇಟ್ಕೊಳ್ರಿ, ಏನಾರ ಬಿಡ್ರಿ, ನನಗೇನು ಗೊತ್ತಿಲ್ರಿ, ಸಂಬಂಧ ಇಲ್ಲ. ಬೇಕಾದ್ರೆ ನಾ ತುಂಬಂದ್ರ ಈಗ ತಾಬಡ್ ತುಬಡ ನಿಮ್ಗೆ ಕೊಡ್ತೀನಿ ರೀ, ಇಲ್ಲಾಂದ್ರೆ ಏನ್ ಮಾಡ್ತೀನಿ ನೋಡ್ರಿ.
ಯಾಕ ನನ್ನ ಕಡೆ ಒಂದು ಐವತ್ತು ರೂಪಾಯಿ ಇದ್ರೆ ಕೊಡ, ನಂದಾರ ತುಂಬಿ ನಾ ಹೋಗ್ತೀನಿ. ನನ್ಗೆ ನನ್ನ ಮಗನ್ಗೆ ಸಾಲಿ ಅಂತ ಕರ್ಕೊಂಡು ಬರೋದೈತಿ. ನಿಮ್ದು ನಡಿತೈತಿ, ಒಣಕೆ ಇದ್ದೀರಿ ನೀವು. ಹೆಂಗಾರ ಮಾಡಿ ನಂಗೆ ಕೊಡ ಯಾಕ. ನಿನ್ನ ಮಕ್ಳು ದೊಡ್ಡ ಇದಾವ, ಬರ್ತಾವ ತಾನ ಮನಿಗಂದ್ರೆ. ನನ್ನ ಮಗ ಇನ್ನೂ ಸಣ್ಣವಿದಾನ, ಹೋಗಿ ಕರ್ಕೊಂಡು ಬರ್ತೀನಿ. ಒಂದು ಐವತ್ತು ರೂಪಾಯಿ ಇದ್ರೆ ಕೊಡ ಯವ್ವ. ನಾನು ವಿಷ ಕುಡಿಯೋಕ್ಕೂ ನನ್ನ ಕಡೆ ರೊಕ್ಕ ಇಲ್ಲವ. ಹ್ಞೂ ನಂದು ಇದ್ದಿದ್ದಂದ್ರೆ ಅದೇ ನಾ ಇಲ್ಲಿ ಕೊಟ್ಟು ಹೋಗ್ತಿದ್ದೆ ನಾನು. ನನ್ನ ಕಡೆ ಐವತ್ತು ರೂಪಾಯಿ ಇಲ್ಲ, ಐದು ರೂಪಾಯಿನೂ ಇಲ್ಲ ಯವ್ವ. ನೀ ನೋಡಿದ್ರೆ ರೊಕ್ಕ ಕೇಳಕುಂತಿ. ಈಕೆ ಇಲ್ಲಿ ಮಟ್ಟ ಕರ್ಕೊಂಡು ಬಂದಿ, ನನ್ಗೆ ರೊಕ್ಕ ಕೊಡ ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಮೋಸ ಮಾಡ್ಯಾಳ. ಈಗ ನಂದ ನನಗೆ ಹತ್ತೈತಿ. ನಾ ಏನು ಮಾಡ್ದೆ ಅಂತ ನನಗೆ ತಿಳಿಯಾನ ವಲ್ದೆ. ಆ ಬಡ್ಡಿ ಕೊಟ್ಟಿದ್ ರೊಕ್ಕನೂ ಬಂದಿಲ್ಲ ನನಗೆ. ಈಗ ಅದ್ರದ್ದು ಒಂದು ಐತಿ. ಇವಳು ಏನು ಮಾಡ್ಬೇಕು ನನಗೂ ತಿಳಿಯವಲ್ದೆ. ಎಲ್ಲ ನನ್ನ ಗಂಡನ್ ಗೊತ್ತಾಗ್ತಿತ್ತು ಅಂತ ನನಗೆ ಹಪ ಹಪಿ ಹತ್ತೈತಿ. ನೀ ಸುಮ್ಕೊಂಡುವ ಏನು ನೋಡಿ, ನೀನು ಬೇರೆ ಕಡೆ ಕೇಳ.
ಈಗ ಮುಂದೆ ಏನ್ ಮಾಡ್ಬೇಕಂದ್ರಿ ಸು- ಸುರೇಖ ಅವ್ರೆ? ಈಗ ಇವ್ರ ಕಡೆ ಯಾರ ಕಡೆನೂ ರೊಕ್ಕ ಇಲ್ಲ ಅಂತ ಮತ್ತೆ ನೀವು ಹಿಂಗ್ ಮಾಡಿದ್ರಂದ್ರೆ ಹೆಂಗ? ಇನ್ ಮುಂದಿನ ಸರ್ತಿ ಏನ್ ಲೋನ್ ಕೊಡ್ಬೇಕು ಬೇಡ ಅಂತ ನೂರ್ ಸತಿ ವಿಚಾರ ಮಾಡಿ ಕೊಡೋದಾಗ್ತೈತಿ ನೋಡ್ರಿ. ಮತ್ತೆ ಮತ್ತೆ ಹಿಂಗ ಮಾಡ್ಕೊಂತ ಹೋದ್ರಂದ್ರ ಮತ್ತೆ ನಮ್ಗ ನಾವು ಡ್ಯೂಟಿ ಮಾಡೋರಿ, ತಿಳ್ಕೊಬೇಕು ನೀವು. ಏನ್ ಮಾಡ್ಬೇಕು ಈಗ ನಾವು? ನೀವು ಏನಾರ ಮಾಡ್ರಿ, ಬೇಕಾದ್ರೆ ಇನ್ ಎರಡು ತಾಸು ತಗೋರಿ, ಎಲ್ಲಿಂದಾರ ರೊಕ್ಕ ತಂದು ಕೊಡ್ರಿ ನಮ್ಗೆ. ಇಲ್ಲಾಂದ್ರೆ ನಾವು ಹೋಗಂಗೇ ಇಲ್ಲ. ಇಲ್ಲಾಂದ್ರೆ ನಿಮ್ಮ ಮನೆ ಮಟ್ಟ ಬಂದು ನೀವು ಮನೆಗಾಗಿ ಇಟ್ಬಿಡ್ತೀನಿ ಮತ್ತೆ ನಾನು. ನಾವು ಅಲ್ಲೂ ಹೋಗಂಗಿಲ್ಲ, ಇಲ್ಲೂ ಹೋಗಂಗಿಲ್ಲ. ನಮ್ಗಿಂತ ಮ್ಯಾಗ್ನವ್ರು ಬೈತಾರಿ ನಮ್ಗೆ, ತಿಳ್ಕೊಡ್ರಿ. ನಾವು ಎಲ್ಲಿಂದ ತರ್ಬೇಕೀಗ ರೊಕ್ಕ? ನಿಮ್ಮ ರೊಕ್ಕ ನಾವು ತುಂಬೇಕು ಈಗ ಕಿಶೆ ಒಳಗಿಂತ್ರ. ಏನ್ ಮಾಡ್ತೀರಿ ನೋಡ್ರಿ, ನಮ್ಗೆ ಗೊತ್ತಿಲ್ರಿ, ಸಂಬಂಧ ಇಲ್ಲ. ಮೊದ್ಲು ತಂದು ಕೊಡ್ರಿ ರೊಕ್ಕ.
ಆತ್ ನೋಡ್ರಿ, ನೋಡೋಣ ಸರ. ನನ್ನ ಕಡೆನೂ ಈಗ ರೊಕ್ಕ ಇಲ್ಲ. ಮುಂದಿನ ವಾರ ಎರಡು ಸೇರಿ ಬೇಕಾದ್ರೆ ಕೊಡ್ತೀನಿ ರೀ. ಬೇಕಾದ್ರೆ ಬಡ್ಡಿ ಹಾಕಿ ಕೊಡ್ತೀನಿ. ನಂದು ಬೇಕಾದ್ರೆ ಕೊಡ್ತೀನಿ ರೀ. ಈಗ ಇವ್ರದ್ದು ಐತನಂದ್ರೆ ಬೇಕಾದ್ರೆ ಇವ್ರ ಕಡೆ ಹೇಳಿ ಮುಂದಿನ ವಾರ ಹೆಂಗಾರ ಮಾಡಿ ಕೊಡಿಸ್ತೀನಿ ರೀ. ನಿಮ್ಮ ಕಾಲ್ ಬೀಳ್ತೀನಿ ಬೇಕಾದ್ರೆ.
ನೀವು ನಂದು ಕಾಲ್ ಬಿದ್ದು ಏನು ಉಪಯೋಗ ಐತ್ರಿ? ನಾ ರೊಕ್ಕ ತಗೊಂಡಿದ್ದು ಮಾಡಿದ್ದು ಲೋನಿಂದ ರೊಕ್ಕ ಕೇಳಕೊಂತೀನಿ, ನಾ ಬೇರೆದೇನು ಕೇಳಕೊಂತಿಲ್ರಿ. ನಿಮ್ಮ ನಮ್ಗಿಂತ ಹಿರಿಯರ್ರಿ, ಹೆಣ್ಮಕ್ಳು ಕಾಲು ಮುಗಿಬಾರ್ದು ಸಿಕ್ ಸಿಕ್ಕೋರ್ದು. ನಮ್ಗೇನು ಆಗೋದಿಲ್ರಿ. ತಗೊಳ್ಳೋ ಮುಂದೆ ಸ್ವಲ್ಪ ವಿಚಾರ ಮಾಡಿ ತಗೋಬೇಕು. ಇಲ್ಲ ನಾವು ತಗೊಂಡ್ರಂದ್ರೆ ಕೊಡೋಕ್ಕಾಗ್ತಿತ್ತು ಇಲ್ಲ ಅಂತ ನೀವು ತಿಳ್ಕೊಂಡು ಕೊಡ್ಬೇಕು. ನೀವು ನಾವು ಎಲ್ಲಿಂದ ಕೊಡ್ಬೇಕು ನೀವೇ ಹೇಳ್ರಿ. ಈಗ ನಾನು ನಮ್ಮನೆ ನಡ್ಸೋದು ಭಾಳ ವಜ್ಜೆ ಐತ್ರಿ. ತಿಂಗಳಕ್ಕೆ ಹತ್ತು ಸಾವಿರ ಹನ್ನೆರಡು ಸಾವಿರ ರೂಪಾಯಿ ಪಗಾರ ರೀ ನಮ್ದು. ನಾವು ಎಲ್ಲಿಂದ ಕೊಡ್ಬೇಕ್ರಿ ನಿಮ್ಗೆ? ನೀವೇ ಹೇಳ್ರಿ, ವಿಚಾರ ಮಾಡ್ರಿ ಸರ್.
ನೋಡಪ್ಪ ಅಪ್ಪ, ಹೆಂಗಾರ ಮಾಡಿ ನನ್ನ ಕಡೆ ಈಗ ರೊಕ್ಕ ಇಲ್ಲ, ಕೊಡ್ತೀನಿ ಮುಂದಿನ ವಾರ. ಈಗ ನೀ ಕೊಟ್ಟ ಕೊಡ ಅಂತ ಹೇಳಿದ್ರೆ ಎಲ್ಲಿಂದ ನಾವು ಕೊಡ್ಬೇಕು? ಈಗ ನನ್ನ ಕಡೆ ರೊಕ್ಕ ಇಲ್ಲ, ನೀನು ಸ್ವಲ್ಪ ನಮ್ಗೆ ಟೈಮ್ ಕೊಟ್ಟೆ ಅಂದ್ರೆ ನಾ ಹೆಂಗಾರ ಮಾಡಿ ನಿಂಗೆ ಕೊಡ್ತೀನಪ್ಪ. ಸ್ವಲ್ಪ ನೀ ನಾನು ತಿಳ್ಕೊಂಡು ಮಾತಾಡ. ನಾಳೆ ಮುಂದಿನ ವಾರ ಬೇಕಾದ್ರೆ ನೀ ಹೇಳಕ್ಕಿಂತ ಮುಂಚೆಕನ ನಾನು ಸೂರ್ಯಕಾಂತ್ ಕೈಯಾಗ ರೊಕ್ಕ ಕೊಡ್ತೀನಿ. ಈಗಂತೂ ಇಲ್ಲ, ಸ್ವಲ್ಪ ನೀನು ಇದು ಮಾಡಲ್ಲ.
ಏನ್ವಾ ಊರನ್ನ ಹೆಣ್ಮಕ್ಳು ಎಲ್ಲ ಇಲ್ಲೇ ಇದ್ದೀರಿ, ಏನು ಸಪ್ ಮಾರಿ ಹಾಕೊಂಡು ಕುಂತಿರಲ್ಲ, ಯಾಕ ಏನಾತ?
ಇದು ಸಂಗಾರಿ ಇಲ್ಲಿ ಲೋನ್ ತಗೊಂಡಿದ್ವಿ, ಇಲ್ಲಿ ಬಂದು ಅದ ಸರ್ ಜೊತೆಗೆ ಮಾತಾಡಕ್ ಕುಂತೀರಿ. ಅದ ರೊಕ್ಕ ಕೊಡೋದಿತ್ತ, ನಮ್ಮ ಕಡೆ ರೊಕ್ಕ ಇಲ್ಲ ಅಂದಿದ್ದಕ್ಕ ಇವ್ರ ಕಲೆಕ್ಷನ್ ಮಾಡ್ಕೊಡ ಅಂತ ಹೇಳಕ್ ಕುಂತಾರೆ. ನನ್ನ ಕಡೆ ಐತ್ರಿ, ನಾನು ತುಂಬ್ತೀನಿ ರೀ. ಆದ್ರೆ ಉಳ್ಕೆಯವ್ರ ಕಡೆ ರೊಕ್ಕ ಇಲ್ಲ, ಮತ್ತು ಅವ್ರು ಈಗ ರೊಕ್ಕ ಕೊಡಂತ ಹೇಳಕ್ ಕುಂತಾರ್ರಿ, ಅದ್ರ ಸಂಬಂಧ.
ಹ್ಞೂ, ಲೋನ್ ತೊಗೊಂಡ ಮ್ಯಾಗ ರೊಕ್ಕ ಕೊಟ್ಟಬೇಕಲ್ವಾ? ಮತ್ತು ಅವ್ರಾರ ಏನು ಮಾಡ್ತಾರ, ರೊಕ್ಕ ಕೊಡ್ಬೇಕು ನೀನು. ಮತ್ತೆ ನೀವು ಎಲ್ಲರೂ ತೊಗೊಂಡ ಮ್ಯಾಗ ರೊಕ್ಕ ಕೊಟ್ಟಿಲ್ಲ ಅಂದ್ರೆ ಪಾಪ ಅವ್ರಾರ ಏನು ಮಾಡ್ತಾರ, ಬಂದು ರೊಕ್ಕ ಕೇಳಕ್ ನಿಂದಿರ್ತಾರವ. ಕೊಡ್ಬೇಕು ನೀವು ರೊಕ್ಕ, ಹೌದಲ್ಲ?
ಹೌದ್ರಿ, ತೊಗೊಂಡ್ಮೇಲೆ ಕೊಡ್ಬೇಕು. ಆದ್ರೆ ನಮ್ಮ ಕಡೆ ಈಗ ರೊಕ್ಕ ಇಲ್ರಿ, ಮುಂದಿನ ವಾರ ಕೊಡ್ತೀನಿ ಅಂತ ಅದ ಹೇಳಿದಿರಿ. ಅದ ಇವ್ರು ಕೇಳವಲ್ದೆ ರೊಕ್ಕ ಕೊಡ್ರಿ ಅನ್ನಕುಂತಾರ್ರಿ.
ನೋಡುವ, ನಾ ಈ ಊರಿಂದ ಮುಖಂಡ, ನಿಮಗೆ ತಗೊಳ್ಳೋ ಮುಂದೆ ಚಲೋ ಅನಿಸ್ತೈತ್ವ ರೊಕ್ಕ ಯಾವುದು ಕಟ್ಟು ಮುಂದೆ ಕಣ್ಣಾಗ ನೀರು ಬರ್ತಾವ. ಏನೋ ಅಂತಾರಲ್ಲ ಅದು, ಯಾವಾಗಿದ್ರು ಸಾಲ ಮಾಡಿ ತುಪ್ಪ ತಿನ್ಬೋದುವ, ಆದ್ರೆ ಅದು ತುಪ್ಪ ಒಂದು ಸತಿ ಗಂಟ್ಲನಾಗ ಸಿಕ್ಕೊಂಡ್ ಬಿಡ್ತೈತಿ. ನೀವು ಎಂಥ ಪರಿಸ್ಥಿತಿಯಾಗಿದ್ದೀರಿ ಎಲ್ಲ ನಂಗೆ ಗೊತ್ತೈತಿ. ನಾನು ಊರವನ, ನಾ ಏನನ್ನವ, ಇಂಥ ಸಂಘ ಹಿಂಗ ಏನು ಮಾಡಕ್ ಹೋಗ್ಬೇಡ್ರಿ. ಏನು ಉಳಿಯಂಗಿಲ್ಲ ನಿಮ್ಮ ಕಡೆ, ಮೂರು ದಿನನೂ ಇರಂಗಿಲ್ಲ ಈ ರೊಕ್ಕ ಇವು. ಬೇಕಾದ್ರೆ ನಿಮ್ಗೆ ನಾ ಹತ್ತು ಮೂವತ್ತು ಸಾವಿರ ಕೊಡ್ತೀನಿ, ಇಟ್ಕೊಳ್ರಿ. ಬೇಕಾದ್ರೆ ಒಂದು ತಿಂಗಳು ಎರಡು ತಿಂಗಳು ವರ್ಷದ ಮಟ್ಟ ಇರ್ತಿತ್ತು ಅದಕ್ಕೆ. ಆದ್ರೆ ಸಂಘದಾಗಿಂದ ರೊಕ್ಕ ಇದ್ದಿದ್ದೆ ಐತಲ್ಲ, ನಾನು ಕೊಡ್ತೀನಿ ಮಾಡ್ತೀನಿ ಅಂತ ತೊಗೊಂಡಿರ್ತೀರಲ್ಲ, ಅದು ಯಾವಾಗಿದ್ರು ಮೂರೇ ದಿನ ನಿಮ್ಮ ಕಡೆ ರೊಕ್ಕ ಇರೋದು. ಅದು ಬಂಗಾರ ತೊಗೊಂಡು, ಅರ್ಬಿ ತೊಗೊಂಡು, ಆ ತೊಗೊಂಡು ಇದು ತೊಗೊಂಡು ಅನ್ನೋದಾಗ್ತೈತಿ. ಅದಕ್ಕೆ ನಾ ಏನು ಹೇಳ್ತೀನಿ, ಇವೆಲ್ಲ ಮಾಡಬೇಡ್ರಿ. ಹ್ಞೂ, ನಾ ಏನು ಹೇಳ್ತೀನಿ, ಇವು ಸಂಘ ಗಿಂಗ ಮಾಡಕ್ಕೆ ಹೋಗ್ಬೇಡ್ರಿ. ಬೇಕಲ್ಲ ಬ್ಯಾಂಕಿಗೆ ಹೋಗ್ರಿ, ರೊಕ್ಕ ತಗೋರಿ, ಮತ್ತು ನಿಮ್ದು ಮೈ ಏನೇ ಇರ್ತೈತಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ರಿ, ಮತ್ತು ತುಂಬ್ರಿ. ಇಲ್ಲಿ ಆ ಪಾಪ ಇವ್ರದ್ದು ಏನು ತಪ್ಪಿರಂಗಿಲ್ಲ, ಪಾಪ ಇವರು ದುಡಿ ಡ್ಯೂಟಿ ಮಾಡೋರು ತಮ್ಮದು ಕೆಲಸ ತಾವು ಮಾಡ್ತಾರ. ಅದಕ್ಕೆ ನೀವು ಹಿಂಗೆಲ್ಲ ಮಾಡಿ ತಗೊಳ್ಳೋದು ತಪ್ಪಾಗ್ತೈತೆ ಇಲ್ಲ?
ಆಯ್ತು, ನೋಡೋಣ. ನಾನು ಇವ್ರ ಸರ್ ಜೊತೆಗೆ ಮಾತಾಡಿ ಇದು ಮಾಡ್ತೀನಿ. ಇನ್ನೊಂದು ಸತಿ ನೀವು ಸಾಲ ಗಿಲ ಯಾವಾಗಿದ್ರು ತಗೊಳಕ್ ಹೋಗ್ಬೇಡ್ರಿ. ಇದೇನು ತೊಗೊಂಡಿರಿ ತೊಗೊಂಬ್ರಿ, ಮುಂದಿನ ಸರ್ತಿ ಯಾವಾಗಿದ್ರು ತಗೊಳಕ್ ಹೋಗ್ಬೇಡ್ರಿ ನೀವು. ಇದು ತಗೊಂಡಂದ್ರ ತುಪ್ಪ ತಿಂದಂಗೆ ಆಗ್ತೈತಿ, ಅದ್ರ ಗಂಟ್ಲನಾಗ ಸಿಕ್ಕೊಳ್ಳೋಂತೂ ಗ್ಯಾರಂಟಿನ. ವಿಚಾರ ಮಾಡ್ರಿ. ಹ್ಞೂ ಆಯ್ತು ಹೋಗ್ರಮ್ಮ, ನೀವು ಹೋಗ್ರಿ, ನಾ ಮಾತಾಡ್ತೀನಿ ಸರ್ ಜೊತೆಲೆ.
ಭಾಳ ಚಲೋ ಅಂದ್ರಿ ಅಂಕಲ್. ಇನ್ನೊಂದ್ಸತಿ ನಾನು ಯಾವಾಗಿದ್ರು ಸಾಲ ತಗೊಳಂಗೂ ಇಲ್ಲ, ಕೊಡ್ಸೋಂಗೂ ಇಲ್ಲ. ಬುದ್ಧಿ ಭೇಟಿ ಆಯ್ತು ನನಗೆ. ಆತ್ರಿ, ಭಾಳ ಉಪಕಾರ ಆಗ್ತೈತ್ರಿ ನಿಮ್ಗೆ. ಹ್ಮ್, ನಂದು ರೊಕ್ಕ ಕೊಡ್ಲೇನು, ಏನು ಮಾಡ್ಲಿ?
ನೋಡ್ತಾಯಿ, ಅವ ಮುಂದಿನ ಸರ್ತಿ ಇವ್ರ ಜೊತೆಗ ಕೊಟ್ಟು ಬಿಡಂತ. ಹ್ಞೂ ನಾ ಮಾತಾಡ್ತೀನಿ, ನೀವು ಹೋಗುವ ಹೋಗುವ ತಾಯಿ, ನೀ ಮನೆಗೆ ಹೋಗ, ಎಲ್ಲರೂ ಹೋಗ್ರಿ, ನಕ್ಕೊಂತನ ಹೋಗ್ರಿ. ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ವಿಚಾರ ಮಾಡಿ ಇನ್ನೊಂದು ಸತಿ ತಗೊಳ್ಳೋ ಮುಂದೆ ನೂರು ಸತಿ ವಿಚಾರ ಮಾಡ್ರಿ. ಅದಕ್ಕೆ ಹಳೆ ಮಂದಿ ಹೇಳಿದ ಮಾತು ಕೇಳಬೇಕು ಅನ್ನೋದು. ನಾವು ಮಾಡೋದು ಮಾಡ್ತೀವಿ, ಆಮ್ಯಾಗ ಅನುಭವಿಸೋದು ನೀವು, ಮಾಡೋದು ನೀವು. ಹ್ಞೂ ಆಯ್ತು ಹೋಗುವ, ನೋಡೋಣ ತಗೋರಿ, ನಾ ಮಾತಾಡ್ತೀನಿ ಸರ್ ಜೊತೆಲಿ. ಹೋಗಂದೆ ಅಲ್ಲ, ಹೋಗ್ರಿ. ಅರೇ ರೀ, ಏನು ಸರ್ ಎಲ್ಲರಿಗೂ ಕಳಿಸ್ಬಿಟ್ರಿ, ಮತ್ತು ನಮ್ದು ರೊಕ್ಕ ಹೆಂಗ್ರಿ? ಮತ್ತು ನಾವು ಕೊಟ್ಬೇಕ್ರಿ, ನಾನು ಐದು ಗಂಟೆಗೆ ಹೋಗ್ಬೇಕ್ರಿ, ಊಟ ಸತ್ಯಾಗ ಮಾಡಿಲ್ಲ ಸರ್ ನಾನು. ಆದ್ ಬಿಡ್ರಿ, ನೀವು ಪಾಪ ಹೆಣ್ಮಕ್ಳು. ಈ ವಾರದ ಬೇಕಾದ್ರೆ ನಾನು ನನ್ನ ಕಡೆದು ಕೊಡ್ತೀನಿ, ಮುಂದಿನ ವಾರ ಬೇಕಾದ್ರೆ ನೀವು ಅವ್ರು ಕೊಟ್ಟಿದ್ರಾಗಂದ ರೊಕ್ಕ ನನಗೆ ಕೊಡ್ರಂತ. ಏನೋ ಕಷ್ಟದಾಗ ಬರ್ತಾರ್ರಿ ಪಾಪ ಹೆಣ್ಮಕ್ಳು, ಅದು ಏನೋ ಕಷ್ಟ ಐತಂತ ತಗೊಂಡಿರ್ತಾರೆ. ಮತ್ತು ನಾವು ತಿಳ್ಕೊಂಡವ್ರು ನಾವು ಮಾತಾಡಿದ್ರೆ ತಪ್ಪಾಗ್ತೈತಿ. ಅವ್ರದ್ದು ಎಷ್ಟು ಮಂದಿ ಐತಲ್ಲ, ನಾ ಅಷ್ಟು ಕೊಡ್ತೀನಿ. ಪಾಪ ಅವ್ರಿಗೆ ಏನು ಹೇಳಬೇಡ್ರಿ. ಮತ್ತು ಮುಂದಿನ ವಾರ ನೀವು ತಗೋರಿ ಅವ್ರ ಕಡೆಯಿಂದ ರೊಕ್ಕ, ಅದ್ರಾಗಿಂದ ನಂಗೆ ಕೊಡ್ರಿ. ಅಕಸ್ಮಾತ್ ಯಾರೂ ತುಂಬಕ್ಕಾಗಿಲ್ಲ ಅಂತ ಹೇಳಿದ್ರೆ ನನಗೆ ಕಾಲ್ ಮಾಡಿರಿ, ನಾನು ಕೊಟ್ಟಿರ್ತೀನಿ ನಿಮ್ಗೆ. ಮುಂದಿನ ವಾರ ಹೇಳಿ ಮಾಡ್ಕೊಳ್ರಿ. ಪಾಪ ನೀವು ಗೊತ್ತಾಗ್ತೈತಿ. ಆಯಿತು, ನಾನು ರೊಕ್ಕ ಕೊಡ್ತೀನಿ, ನೀವು ಹೋಗ್ರಿ. ಹ್ಞೂ ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮೊದಲು ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರಂದ್ರೆ ನಮ್ಗೊಂದು ಸ್ವಲ್ಪ ಸಹಾಯ ಆಗ್ತೈತೆ, ಮತ್ತು ವಿಡಿಯೋ ಮಾಡೋಕ್ಕೂ ನಮ್ಗೆ ಸ್ವಲ್ಪ ಮೋಟಿವೇಶನ್ ಸಿಗ್ತದೆ. ಮತ್ತು ನೀವು ನೋಡಿ ಸ್ಕಿಪ್ ಮಾಡಿದ್ರಿ ಅಂದ್ರೆ ನಮಗೇನು ಲಾಭ ಆಗೋದಿಲ್ಲ ರೀ, ನಮ್ಮ ವಿಡಿಯೋ ಇಲ್ಲಿಗೆ ನಿಲ್ತೈತ್ರಿ. ನೀವು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ನಮಗೂ ಆಶೀರ್ವಾದ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಿಮ್ಗೆ ಇಷ್ಟ ಆದ್ರೆ ಅಷ್ಟೇ ರೀ, ಇಲ್ಲ ಅಂದರೆ ಬೇಡ. ಕಮೆಂಟ್ನಾಗ ಬರಿಬೋದು ನೀವು, ನಾವು ಸ್ವಲ್ಪ ವಿಡಿಯೋಗೆ ಇಂಪ್ರೂವ್ಮೆಂಟ್ ಹೆಂಗೆ ಮಾಡ್ಬೋದು ಅಂತ ನಮಗೂ ಗೊತ್ತಾಗಬೇಕಲ್ಲ. ಅದ್ರ ಸಂಬಂಧ ನಿಮ್ಮ ದೊಡ್ಡ ಮನಸ್ಸು ನಮಗೂ ಸ್ವಲ್ಪ ಇರಲಿ. Thanks ರೀ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರ, ನಮಸ್ಕಾರ ರೀ.